ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತೊಂದು ತುಂಬಾ ಇಷ್ಟ ಆಗ್ತಾ ಇರುತ್ತೆ ಈ ಒಂದು ವಿಡಿಯೋ. ಮತ್ತು ನನ್ನ ಬಾಣೆತನ ಈಗಲೇ ಮುಗಿತಾ, ಎಲ್ಲದೂ ಸಹಿತ ತಿಂತಾ ಇದ್ದೀನಿ, ತಣ್ಣೀರು ಮುಡ್ತಾ ಇದ್ದೀನಿ. ಬಾಣಂತನ ಮುಗಿದ್ಬಿಟ್ಟು ನಾನು ಎಲ್ಲ ಆ್ಯಕ್ಟಿವಿಟಿನೂ ಸಹಿತ ಮಾಡ್ತಾ ಇದ್ದೀನಿ ಅಂತ, ಎಲ್ಲ ಕೆಲಸನೂ ಸಹಿತ ಮಾಡ್ತಾ ಇದ್ದೀನಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತಿನ್ನೊಂದು ವಿಷಯ ಏನಪ್ಪ ಅಂತಂದರೆ, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ವಿಷಯ. ನಮ್ಮ ಪಾಪಗೆ ಒಂದು ನಿಕ್ ನೇಮನ್ನು ಇಟ್ಟಿದ್ದೀನಿ ಫ್ರೆಂಡ್ಸ್. ಒಂದೊಳ್ಳೆ ನಿಕ್ ನೇಮ್ ಇಟ್ಟಿದ್ದೀನಿ. ಅಪರೂಪ ಕರೆಯೋದು, ಈ ಒಂದು ಹೆಸರನ್ನ ಅಪರೂಪವಾಗಿ ಕರೀತಾರೆ. ಒಂದೊಳ್ಳೆ ಹೆಸರನ್ನ ಇಟ್ಟಿದ್ದೀನಿ ಫ್ರೆಂಡ್ಸ್. ಲಾಸ್ಟಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲ ಕೆಲಸನೂ ಸಹಿತ ಮುಗಿಸ್ಕೊಂಡು ನಿಮಗೆ ಲಾಸ್ಟಲ್ಲಿ ಫ್ರೀಯಾಗಿದ್ದಾಗ ನಾನು ಪಾಪುದು ನಿಕ್ನೇಮ್ ಹೆಸರು ರಿವೀಲ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿತ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಲೈಕ್ ಮಾತ್ರ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿದ್ರೇ ನನಗೆ ಸ್ವಲ್ಪ ಇನ್ನೂ ಚೆನ್ನಾಗಿ ವಿಡಿಯೋಸ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಷ್ಟೇ. ಈಗ ಫ್ರೆಂಡ್ಸ್, ನಮ್ಮ ಪಾಪುನ ವಾಕಿಂಗ್ ಮಾಡಿಸ್ತಾ ಇದ್ದೀನಿ. ಅವಳಿಗೆ ವಾಕಿಂಗ್ ಮಾಡಿಸೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಯಾಕೆ ಅಂತಂದರೆ ಮನೇಲಿ ಆ ಕಡೆ ಈ ಕಡೆ ಏನಾದರೂ ನೋಡೋದು, ಕಲರ್ಫುಲ್ಲಾಗಿ ನೋಡೋದು, ಅದು ನೋಡಿಕೊಂಡೇ ಸ್ವಲ್ಪ ಚೆನ್ನಾಗಿ ವಾಕಿಂಗ್ ಮಾಡ್ತಾ ಇರ್ತಾಳೆ. ಮಕ್ಕಳನ್ನ ಸಹಿತ ಹೀಗೆ ಮಲಗಿಸ್ಕೊಂಡು ವಾಕಿಂಗ್ ಮಾಡಿಸ್ಬೇಕಾಗುತ್ತೆ. ಹಾಲು ಜಾಸ್ತಿ ಕುಡ್ದಿರ್ತಾರೆ ಅಲ್ವಾ, ಆವಾಗ ಆವಾಗ ವಾಮಿಟೇಷನ್ ಜಾಸ್ತಿ ಮಾಡ್ತಾ ಇರ್ತಾರೆ, ನೆತ್ತಿಗೆ ಏರ್ಬಿಡುತ್ತೆ ಒಂದೊಂದ್ಸರಿ. ಈ ರೀತಿಯಾಗಿ ಬೆನ್ನ ಮೇಲೆ ಮಲಗಿಸ್ಕೊಂಡು ಬೆನ್ನ ನೀವಳಿಸ್ತಾ ಇದ್ದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಬರೋದು ಕಂಟ್ರೋಲ್ ಆಗುತ್ತೆ ಮತ್ತು ತೇಗು ಚೆನ್ನಾಗಿ ಬಂದುಬಿಡುತ್ತೆ ಮಕ್ಕಳಿಗೆ. ಅದಕ್ಕೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡುತ್ತೆ ಫ್ರೆಂಡ್ಸ್. ಬೆಳಗ್ಗೆದು ಇಡ್ಲಿ ಮಾಡಿದ್ರು ನಮ್ಮಮ್ಮ. ಇಡ್ಲಿ ಮಾಡಿದಾಗ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದನ್ನು ಯಶಿಗೆ ಸ್ವಲ್ಪ ದೋಸೆ ಮಾಡಿಕೊಡ್ತಾ ಇದ್ದೀನಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು. ಯಶಿಗೆ ದೋಸೆ ಮಾಡಿದ ತಕ್ಷಣವೇ ನನಗೆ ಯಾಕೋ ಸ್ವಲ್ಪ ಬ್ರೆಡ್ ಟೋಸ್ಟ್ ತಿನ್ನೋಣ ಅಂತ ಅನ್ನಿಸ್ತು ಫ್ರೆಂಡ್ಸ್. ಒಂದಕ್ಕೆ ಬ್ರೆಡ್ ಟೋಸ್ಟು 20 ರುಪೀಸು ಆಚೆ ಕಡೆ. ಅದೇ ಒಂದು 30 ರೂಪಾಯಿದು ಬನ್ ಬ್ರೆಡ್ಡು, ಒಂದು ಬಾರು ಬ್ರೆಡ್ ತಂದು ಮನೆಯಲ್ಲೇ ಮಾಡಿದರೆ ಎಲ್ರಿಗೂ ಸಹಿತ ಆಗಿಬಿಡುತ್ತೆ ಅಂತ ನಾನು ಅಮ್ಮನ ಕೈಲಿ ತರಿಸ್ಕೊಂಡಿದ್ದೀನಿ. ರಂಗ ಊರಿಗೆ ಹೋಗಿದ್ದಾನೆ, ಮದುವೆಗೆ ಅಂತ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ. ಬ್ರೆಡ್ ಟೋಸ್ಟು ನಾವು ಸಹಿತ ತಿಂದು ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಯಾವ ರೀತಿ ಮಾಡ್ತೀನಿ ಅಂತ ಹಾಗೆ ಮೇಲೆ ಮೇಲೆ ತಿಳಿಸ್ತಾ ಹೋಗ್ತೀನಿ. ನನಗೆ ಈ ಒಂದು ಬ್ರೆಡ್ ಟೋಸ್ಟ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನಾನು ಮಾಡ್ಕೊಳ್ಳೋದು ಇಷ್ಟ. ಬೇಕ್ರಿಲಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಯಾವಾಗ ಮಾಡಿರ್ತಾರೆ ಏನೋ ಗೊತ್ತಾಗೋದಿಲ್ಲ. ಈ ರೀತಿ ಮಕ್ಕಳಿಗಾಗಿರ್ಬೋದು, ನಿನ್ನ ಹಸ್ಬೆಂಡು ಈವ್ನಿಂಗು ಕಾಫಿ ಸ್ನ್ಯಾಕ್ಸಿಗೆ ಆ ರೀತಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟಿಗೂ ಸಹಿತ ನೀವು ಮಾಡ್ಕೊಂಡು ತಿನ್ಬೋದು. ಕಡಿಮೆ ಊಟ ತಿಂತೀರಾ ಅಂದರೆ ಬ್ರೇಕ್ಫಾಸ್ಟಿಗೆ ಒಂದೆರಡು ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಏನೇನು ಹಾಕಿದ್ದೇನೆ ಅಂದರೆ, ಒಂದು ಬಾಣಲೆಗೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಅದಕ್ಕೆ ಜೀರಿಗೆ ಹಾಕ್ಕೊಂಡಿದ್ದೀನಿ.
ಜೀರಿಗೆ ಹಾಕ್ಕೊಂಡಿದ್ರ ನಂತರ ಚಿಕ್ಕ ಚಿಕ್ಕದಾಗೆ ಹೆಚ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಶುಂಠಿ ತುರಿದು ಹಾಕ್ಕೊಂಡಿದ್ದೀನಿ. ಶುಂಠಿ ಇಲ್ಲ ಅಂದರೂ ಪರವಾಗಿಲ್ಲ, ಬೆಳ್ಳುಳ್ಳಿ ಮಾತ್ರ ಹಾಕ್ಕೊಳ್ಳೇಬೇಕು. ಚಿಕ್ಕ ಚಿಕ್ಕದಾಗಿ ಬೆಳ್ಳುಳ್ಳಿನ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟೇ ಬೇರೆ ಥರ ಇರುತ್ತೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ನಾನು ಏನು ಕೋಸು ತುರಿದಿಟ್ಕೊಂಡಿದ್ದೆ, ಕೋಸು, ಕ್ಯಾರೆಟು ಮತ್ತು ಈರುಳ್ಳಿ ಚಿಕ್ಕ ಚಿಕ್ಕದಾಗೆ ತುರಿದಿಟ್ಕೊಂಡಿದ್ದೆ. ಅದೆಲ್ಲನೂ ಸಹಿತ ಒಂದೊಂದಾಗಿ ಹಾಕ್ಕೊಳ್ತಾ ಫ್ರೈ ಮಾಡ್ಕೊತಾ ಬರಬೇಕು. ಕಾಲು ಟೇಬಲ್ ಸ್ಪೂನಷ್ಟು ಹಳದಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇದು ಮಸಾಲೆ ಸ್ಟಫಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಅದನ್ನು ಸ್ವಲ್ಪ ಹಾಗೆ ತಣ್ಣಗಾಗೋದಕ್ಕೆ ಬಿಡೋಣ ಫ್ರೆಂಡ್ಸ್. ಒಂದು ಹೆಂಚು ಮೇಲೆ 4 ಬ್ರೆಡ್ಡನ್ನು ಸ್ವಲ್ಪ ರೋಸ್ಟ್ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಮಾಡಿದರೆ ಒಂದು ಸ್ವಲ್ಪ ನನಗೆ ಕ್ರಿಸ್ಪಿಯಾಗಿರಬೇಕು. ಒಬ್ಬೊಬ್ಬರು ಸಾಫ್ಟಾಗಿ ಇಷ್ಟಪಡ್ತಾರೆ, ನನಗಂತೂ ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿರಬೇಕು, ಹಾಗಾದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಕಡೆ ಮಡಚ್ಕೊಂಡು ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ. ಈಗ ನಾನು ಯಾವ ರೀತಿ ಮಾಡ್ತೀನಿ ನೋಡಿ, ಅದೇ ರೀತಿ ಮಾಡಿ, ಖಂಡಿತವಾಗಿ ತುಂಬ ಇಷ್ಟ ಆಗುತ್ತೆ. ಆಯಿಲ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ತುಪ್ಪ ಮತ್ತು ಬೆಣ್ಣೆ ಅದ್ಯಾವುದು ಸಹಿತ ಎಲ್ಲದೂ ಸಹಿತ ಆ್ಯಡ್ ಮಾಡ್ಕೊಳ್ಬೋದು. ಚೆನ್ನಾಗಿರುತ್ತೆ. ಬೆಣ್ಣೆ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪನೂ ಸಹಿತ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಮ್ಮ ಯಶಿಗೆ ಕಫ ಫ್ರೆಂಡ್ಸ್, ನಾನು ಹಾಕೊಂಡ್ಬಿಟ್ರೆ ಯಶುನೂ ಸಹಿತ ಕೇಳಿಬಿಡ್ತಾಳೆ ಅಂತ ನಾನು ಯಾವುದೂ ಹಾಕ್ಕೊಂಡಿಲ್ಲ. ಬರೀ ಆಯಿಲ್ ಹಾಕ್ಕೊಂಡು ಈ ರೀತಿಯಾಗಿ ರೊಟೇಟ್ ಮಾಡ್ಕೊಂಡು ಎರಡು ಕಡೆಯೂ ಸಹಿತ ಕ್ರಿಸ್ಪಿ, ಸ್ವಲ್ಪ ಬ್ರೌನಿಷ್ ಕಲರ್ ಕ್ರಿಸ್ಪಿ ಟೈಪ್ ಬರೋ ಥರ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾವೇನು ಮಸಾಲೆ ತಯಾರು ಮಾಡ್ಕೊಂಡಿದ್ವಿ ನೋಡಿ ನೋಡಿ ಕೋಸಿಂದು. ಇದಕ್ಕೆ ಬೀನ್ಸು ಹಾಕ್ತಾರೆ, ಕ್ಯಾಪ್ಸಿಕಮ್ ಹೋದ ಸರಿ ಎಲ್ಲ ಹಾಕಿದ್ದೆ ಫ್ರೆಂಡ್ಸ್. ಈ ಸರಿ ಏನೂ ಇರಲಿಲ್ಲ ಮನೇಲಿ, ಸದ್ಯಕ್ಕೆ ಇಷ್ಟೇ ಇದ್ದಿದ್ದು. ಆಲೂಗೆಡ್ಡೆನೂ ಸಹಿತ ತುರಿದು ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿನೂ ಸಹಿತ ಹಾಕೊಳ್ಳಿ. ಈ ರೀತಿ ಹಾಕ್ಕೊಂಡು ತಿನ್ನೋದ್ರಿಂದ ಮಕ್ಕಳು ತರಕಾರಿ ತಿನ್ನಲ್ಲ ಅಂತಾರಲ್ಲ, ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ಹೀಗೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಬ್ರೆಡ್ ತುಂಬ ಸ್ಟಫಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಬ್ರೆಡ್ ತುಂಬ ಮಸಾಲೆ ಎಲ್ಲ ತುಂಬಿಕೊಂಡ್ರೆ ತಿನ್ಬೇಕಾದ್ರೆ ಎಲ್ಲ ಕಡೆಯೂ ಸಹಿತ ಮಸಾಲೆ ಸಿಗುತ್ತೆ. ಉಪ್ಪು ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಕೋಸಿಗೆ ಉಪ್ಪು ಕಡಿಮೆ ಹಿಡಿಯುತ್ತೆ, ಅದಕ್ಕೆ ಉಪ್ಪನ್ನು ನೋಡಿ ಹಾಕೊಳ್ಳಿ. ನೋಡಿ, ಇದನ್ನು ಸಹಿತ ಮುಚ್ತಾ ಇದ್ದೀನಿ, ಇನ್ನೊಂದು ಬ್ರೆಡ್ಡಿಂದ ಮುಚ್ತಾ ಇದ್ದೀನಿ. ನೋಡಿ, ಕ್ರಿಸ್ಪಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ. ಇದೆಲ್ಲನೂ ಸಹಿತ ಲೋ ಫ್ಲೇಮಲ್ಲಿ ಮಾಡಿ ಫ್ರೆಂಡ್ಸ್. ಮೀಡಿಯಮ್ ಫ್ಲೇಮಲ್ಲಿ ಹೈ ಫ್ಲೇಮಲ್ಲಿ ಮಾಡಿರಂತೂ ತುಂಬ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಕೊಟ್ಟಿದ್ದಕ್ಕೆ ನೋಡಿ, ನಾವು ಸ್ಟಫಿಂಗ್ ಮಾಡೋ ಹೊತ್ತಿಗೆ ತುಂಬ ಈ ರೀತಿ ಆಗಿದೆ, ಕರೆಕ್ಟಾಗಿದೆ ನಮಗೇನು. ಮತ್ತೆ ಇನ್ನೊಂದು ಸಲ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಫುಲ್ಲು ಬ್ರೆಡ್ ಬಾರು ಮಾಡ್ಕೊಳ್ಳೋಣ ಅಂತ ನನ್ನ ತಮ್ಮಂಗೆ, ಅಕ್ಕನ ಮಕ್ಕಳಿಗೆ, ಯಶಿಗೆ, ಅಮ್ಮಂಗೆ ಈ ಥರ ತುಂಬ ಇಷ್ಟ. ಚೆನ್ನಾಗಿ ಮೆತ್ತ ಮೆತ್ತಗೆ ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ. ಅಮ್ಮಂಗೆ ಮಾತ್ರ ಮೆತ್ತಗೆ ಮಾಡಿಕೊಡ್ತೀನಿ, ನಮಗೆ ಮಾತ್ರ ಸ್ವಲ್ಪ ಕ್ರಿಸ್ಪಿಯಾಗಿ ತಿಂತೀನಿ. ಮಕ್ಕಳೆಲ್ಲ ಕಾಯ್ತಾಯಿದ್ರು ಫ್ರೆಂಡ್ಸ್. ನಾನು ಮಾಡೋದು ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸು ರೆಸಿಪಿ ಎಲ್ಲ ತುಂಬ ಇಷ್ಟಪಡ್ತಾರೆ. ಇನ್ನು ಮುಂದೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ, ರೆಸಿಪೀಸ್ ಎಲ್ಲ ಶೇರ್ ಮಾಡಿ ಅಂತ. ನಾನು ಜಾಸ್ತಿ ರೆಸಿಪಿ ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ, ನೀವು ಜಾಸ್ತಿ ನೋಡೋದಿಲ್ಲ, ತುಂಬ ಇಂಟ್ರೆಸ್ಟ್ ಕೊಟ್ಟು ನೋಡೋದಿಲ್ಲ ಅಂತ. ಅದಕ್ಕೆ ಈಗಲೂ ನೋಡಿ ಮಸಾಲೆ ಎಲ್ಲ ಸ್ಟಫಿಂಗ್ ಮಾಡಿ ಚೆನ್ನಾಗಿ ಇದು ಮಾಡ್ತಾಯಿದ್ದೀನಿ. ಇಷ್ಟೇ ಬ್ರೆಡ್ ಟೋಸ್ಟು ಆರಾಮ್ಸಾಗಿ ಮನೇಲಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಆ ತರಕಾರಿ ಎಲ್ಲ ಆರಾಮ್ಸಾಗಿ ತಿನ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಜಾಸ್ತಿ ಮಸಾಲೆ ಮಸಾಲೆ ಅನ್ಸೋದಿಲ್ಲ. ಸ್ವಲ್ಪ ನಾವು ಮಸಾಲೆ ಪದಾರ್ಥ ಹಾಕಿರೋದು ಗರಂ ಮಸಾಲ, ಜಸ್ಟ್ ಉಪ್ಪು, ಹಳದಿ ಪೌಡರ್ ಅಷ್ಟೇ. ನೋಡಿ ಎಲ್ಲದೂ ಸಹಿತ ಬ್ರೆಡ್ ಟೋಸ್ಟು ತುಂಬ ಚೆನ್ನಾಗಿ ತಯಾರಾಗಿದೆ. ಇನ್ನೇನಿಲ್ಲ, ಮಕ್ಕಳಿಗೆ ಸರ್ವ್ ಮಾಡಿಕೊಟ್ಟು ನಾನು ಸಹಿತ ಬಿಸಿ ಬಿಸಿ ಇದು ಒಂದೆರಡು ತಿನ್ಕೊಂಡು ಹಾಲನ್ನು ಸಹಿತ ಕುಡಿದ್ರೆ ನಂದು ಈವ್ನಿಂಗ್ ಸ್ನ್ಯಾಕ್ಸು ತುಂಬ ಚೆನ್ನಾಗಿ ತಿಂದೆ ಅಂತ ಅರ್ಥ. ಹೊಟ್ಟೆ ಬೇರೆ ಹಸಿತಾಯಿತ್ತು. ಅರೌಂಡ್ ಒಂದೆರಡು ಬ್ರೆಡ್ ತಿಂದ್ಬಿಟ್ರೆ ಹೊಟ್ಟೆ ಫುಲ್ಲು ತುಂಬುತ್ತೆ. ಮಕ್ಳಿಗೂ ಸಹಿತ ಇವಾಗ ಕೊಟ್ಟಿದ್ದಾಯಿತು ಫ್ರೆಂಡ್ಸ್, ಅವ್ನಿಗೂ ಕೊಟ್ಟಿದ್ದೀನಿ. ಇದು ನನಗೆ ಎರಡು ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಕಟ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ನೋಡಿ ಕಟ್ ಮಾಡ್ಬೇಕಾದ್ರೆ ನಾನು ಇದು ಮಡ್ಚೆ ಕೈಯಲ್ಲೇ ಕಟ್ ಮಾಡ್ತಿದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ತುಂಬ ಕ್ರಿಸ್ಪಿನೆಸ್ ಬಂದಿದೆ ಮಾತ್ರ. ತುಪ್ಪ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಬ್ರೆಡ್ಡು ಟೋಸ್ಟು ಸಹಿತ ತಿಂದಿದ್ದಾಯಿತು ಫ್ರೆಂಡ್ಸ್. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಸಹಿತ ಮನೇಲಿ ನಿಮ್ಮ ಫ್ಯಾಮಿಲಿ ಜೊತೆ ಮಾಡ್ಕೊಂಡು ತಿನ್ನಿ, ತುಂಬ ಖುಷಿಯಾಗಿದೆ ಅಂತ ಕೇಳ್ಕೊತೀನಿ. ಮತ್ತು ಪಾಪು ಎದ್ದಿದ್ಲು, ಪಾಪುನ ಎದ್ದು ಆಟ ಆಡಿಸ್ತಾ ಇದ್ದೀನಿ. ಅವಳಿಗೆ ಬೆನ್ನಿಗೆ ಸಪೋರ್ಟಿವ್ ಆಗಿ ಈ ರೀತಿಯಾಗಿ ಕೂರಿಸ್ಕೊಂಡಿದ್ದೀನಿ. ಮಕ್ಕಳನ್ನ ಯಾವಾಗಲೂ ಮಲಗಿಸ್ಬಾರ್ದು, ಬೆನ್ನು ನೋವು ಬಂದುಬಿಡುತ್ತೆ, ಸೊಂಟ ನೋವು ಬರುತ್ತೆ. ಒಬ್ಬೊಬ್ಬರು ಹಳ್ಳಿ ಕಡೆ ಮಕ್ಕಳನ್ನ ಅಯ್ಯೋ ಯಾವಾಗಲೂ ಮಲಗಬೇಕು ಅಂತ ಬರೀ ತೊಟ್ಲೊಳಗಡೆ ಕತ್ತಲೆ ಕೋಣೆ ಒಳಗೆ ಮಲಗಿಸ್ಬಿಡ್ತಾರೆ ಮಕ್ಕಳನ್ನ. ಅಷ್ಟೊಂದು ಆ್ಯಕ್ಟಿವ್ ಆಗೋದಿಲ್ಲ ಮಕ್ಕಳು. ಹೀಗೆ ನಾವು ಹೊರಗಡೆ ಎಲ್ಲ ಕರ್ಕೊಂಬಂದು ಮನೆ ಒಳಗಡೆನೇ ಆ ಕಡೆ ಈ ಕಡೆ ಓಡಾಡಿಸ್ಕೊಳ್ತಾ ಇದ್ದರೆ ಅವರು ಸಹಿತ ಎಲ್ಲ ಕಡೆ ನೋಡ್ಕೊಂಡು ಮಕ್ಕಳು ಬ್ರೈನ್ ಇವಾಗ ತುಂಬ 1000% ಅಷ್ಟು ತುಂಬ ಶಾರ್ಪಾಗಿರುತ್ತಂತೆ ಮಕ್ಕಳು ಬ್ರೈನು. ಒಂದು ವಿಡಿಯೋದಲ್ಲಿ ನೋಡಿದ್ದೆ. ಅದಕ್ಕೆ ಎಲ್ಲದೂ ಸಹಿತ ನಾವು ತೋರಿಸಿ ಇವಾಗಲಿಂದಲೇ ಅವ್ರಿಗೆ ಸ್ವಲ್ಪ ಗ್ಯಾಪ್ನ ಬರೋ ಥರ ಮಾಡಬೇಕು. ನೋಡಿ ನಮ್ಮ ಪಾಪ ಅದು ಇದು ನೋಡಿ ಇವಾಗ ಚೆನ್ನಾಗಿ ಮಾತಾಡ್ತಾಳೆ, ಅದೊಂದೇ ಖುಷಿ. ಇವಾಗ ಫ್ರೆಂಡ್ಸ್ ಫೈನಲಾಗಿ ಎಷ್ಟೋ ದಿನಗಳ ನಂತರ ನನ್ನ ಸ್ಕಿನ್ ಕೇರನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ನನ್ನ ಫೇವ್ರೇಟ್ ಸ್ಕಿನ್ ಕೇರ್ ಅಂತಲೇ ಹೇಳ್ಬೋದು. ಫೇಸ್ ಪ್ಯಾಕು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನೇನು ಹಾಕ್ತೀನಿ ಅಂತ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇದರಿಂದ ಬೆನಿಫಿಟ್ಸ್ ಏನು ಅಂತ ಸಹಿತ ಹೇಳ್ತೀನಿ. 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಳದಿ ಪೌಡರು, ನಿಮಗೆ ಎಷ್ಟು ಸಾಕಾಗುತ್ತೋ ಅಷ್ಟು ನಿಮಗೆ ಹಾಲನ್ನು ಹಾಕ್ಕೊಳ್ಬೇಕಾಗುತ್ತೆ. ರಾ ಹಾಲು ಹಾಕ್ಕೊಳ್ಳಿ, ರಾ ಮಿಲ್ಕ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಹಳದಿ ಪೌಡರು, ಕಸ್ತೂರಿ ಹಳದಿ ಪೌಡರ್ ಅಂತ ಗಂದಿಗೆ ಅಂಗಡೀಲಿ ಸಿಗುತ್ತೆ ಫ್ರೆಂಡ್ಸ್. ಬೇರೆ ಯಾವ್ಯಾವುದೋ ಹಳದಿ ಪೌಡರ್ ಹಾಕ್ಕೊಂಡ್ರೆ ನಿಮ್ಮ ಫೇಸಿಗೆ ಸೂಟ್ ಆಗೋದಿಲ್ಲ. ಹಳದಿ ಪೌಡರ್ ಇಲ್ಲ ಅಂದರೆ ಪರವಾಗಿಲ್ಲ, ಕಡಲೆ ಹಿಟ್ಟು ಹಾಲು ಎರಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಹಳದಿ ಪೌಡರು, ಕಸ್ತೂರಿ ಹಳದಿ ಪೌಡರೇ ಹಾಕ್ಕೊಳ್ಬೇಕಾಗುತ್ತೆ. ನಿಮ್ಮ ಫೇಸಿಗೆ ತುಂಬ ಗ್ಲೋನೆಸ್ ಆಗಿ ಕೊಡುತ್ತೆ, ಇಚ್ಚಿಂಗ್ನೆಸ್ ಬರೋದಿಲ್ಲ. ನೋಡಿ, ನಾನು ಯಾವ ರೀತಿ ಅಪ್ಲೈ ಮಾಡ್ಕೊತಿದ್ದೀನಿ, ನೀವು ಸಹಿತ ಇದೇ ರೀತಿ ಅಪ್ಲೈ ಮಾಡ್ಕೊಂಡು ಚೆನ್ನಾಗಿ ರಬ್ ಮಾಡ್ಕೊತಾ ಬರಬೇಕಾಗುತ್ತೆ. ಫಸ್ಟು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಂಬಿಡಿ. ತುಂಬ ತೆಳುವಾಗೂ ಮಾಡೋಕೆ ಹೋಗ್ಬೇಡಿ, ತುಂಬ ತಿಕ್ನೆಸ್ಸಿಗೂ ಸಹಿತ ಫೇಸ್ ಪ್ಯಾಕ್ ನೀವು ತಯಾರು ಮಾಡ್ಕೊಳ್ಬೇಡಿ. ನಾನು ಹೀಗೆ ಯಾವ ರೀತಿ ಮಾಡಿದೆ ನೋಡಿ, ಮೀಡಿಯಮ್ ಕನ್ಸಿಸ್ಟೆನ್ಸಾಗಿ ಹಾಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ರಬ್ ಮಾಡಬೇಕು. ನಿಮಗೆ ಚೆನ್ನಾಗಿ ರಬ್ ಮಾಡಿದಷ್ಟು ಚಿಕ್ಕ ಚಿಕ್ಕದು ವೈಟ್ ವೈಟುದು ಹೆಡ್ನೆಸ್ ಬರುತ್ತೆ ನೋಡಿ friends, black heads white heads ಬರುತ್ತೆ ನೋಡಿ, ಅದೆಲ್ಲ ಕಂಪ್ಲೀಟಾಗಿ ಹೋಗುತ್ತೆ ಫ್ರೆಂಡ್ಸ್. ಕಂಪ್ಲೀಟಾಗಿ ಅಂದರೆ ಒಂದಿನಕ್ಕೆ ಹೋಗೋದಿಲ್ಲ, ಸ್ವಲ್ಪ ವಾರದಲ್ಲಿ ಒಂದು 2-3 ದಿನ ಮಾಡಿದರೆ ಒಂದು ತಿಂಗಳಲ್ಲಿ ಮಾಡಿ ನೋಡಿ, ಕಂಪ್ಲೀಟಾಗಿ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಮೂಗಿನ ಮೇಲೆ ಜಾಸ್ತಿ ಇರುತ್ತೆ, ಮತ್ತು ಗಲ್ಲದ ಮೇಲೆ ಜಾಸ್ತಿ ಇರುತ್ತೆ, ಅದೆಲ್ಲ ಹೋಗ್ಲಾಡ್ಸುತ್ತೆ. ಮುಖ ಯಾರ್ದೆಲ್ಲ ತುಂಬ ರಫ್ ಅನ್ನಿಸ್ತಾ ಇರುತ್ತೆ, ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇರೋದಿಲ್ಲ ಮುಖ, ಅಂಥವ್ರು ಖಂಡಿತವಾಗಿ ಒಂದು ವಾರಕ್ಕೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್. ವಾರದಲ್ಲಿ ಒಂದು 3 ದಿನ ಅಟ್ಲೀಸ್ಟ್ ಒಂದು ವಾರದಲ್ಲಿ 3 ದಿನ ಹಚ್ಚಿ ನೋಡಿ, ನನಗೆ ಬಂದು ಕಮೆಂಟ್ ಮಾಡಿ ತಿಳಿಸ್ತೀರ ಫ್ರೆಂಡ್ಸ್, ಸಿಸ್ಟರ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ, ಇದೇ ಯೂಸ್ ಮಾಡ್ತೀನಿ ಅಂತ. ನನ್ನ ಫೇವ್ರೆಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟು ಸಹಿತ ಆಗೋದಿಲ್ಲ. ನಾನು ಕಾಲೇಜ್ ಡೇಸಿಂದಲೂ ಸಹಿತ ಹಚ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ಡೆಲಿವರಿ ಆದ ನಂತರ ನಾನು 2 ಮಕ್ಕಳು ನೋಡ್ಕೊಳ್ಳೋ ಬ್ಯುಸಿಲಿ ಯಾವುದೇ ರೀತಿಯ ಫೇಸ್ ಪ್ಯಾಕ್ ಹಚ್ಕೋತಾನೆ ಇಲ್ಲ. ನೋಡಿ, ಇದನ್ನು ಹಚ್ಕೊಂಡಿದ್ದ ನಂತರ 10 ನಿಮಿಷ ಒಣಗೋದಕ್ಕೆ ಬಿಟ್ಟು ಚೆನ್ನಾಗಿ ಆ ತಣ್ಣೀರಿಂದ ವಾಶ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಬೆಚ್ಚ ನೀರಿಂದ ವಾಶ್ ಮಾಡ್ಕೊಂಡಿದ್ದೀನಿ, ತಣ್ಣೀರು ಮುಟ್ತಾ ಇಲ್ವಲ್ವ, ಅದಕ್ಕೋಸ್ಕರನೇ ತುಂಬ ವರ್ಕ್ ಆಗುತ್ತೆ. ನೀವು ಟ್ರೈ ಮಾಡಿ
ಹಾಗೆ ಫ್ರೆಂಡ್ಸ್, ಇವಾಗ ತಾನೇ ಫೇಸ್ ಪ್ಯಾಕ್ ಹಾಕೊಂಡು ಫೇಸ್ನ ವಾಶ್ ಮಾಡ್ಕೊಂಬಂದೆ. ನನ್ನ ಫೇವ್ರೇಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಮುಂಚೆ ನಾನು ಕಾಲೇಜ್ ಡೇಸಿಂದಲೂ ಸಹಿತ ಹಾಕೊಂಡ್ಬರ್ತಾ ಇದ್ದೀನಿ, ಏನೂ ತೊಂದರೆ ಆಗೋದಿಲ್ಲ. ಸ್ಕಿನ್ನು ತುಂಬ ಗ್ಲೋನೆಸ್ ಆಗಿರುತ್ತೆ ಮತ್ತು ಪಿಂಪಲ್ಸ್ ಅದೆಲ್ಲನೂ ಸಹಿತ ಹೋಗಲಾಡಿಸುತ್ತೆ ಅಂತಲೇ ಹೇಳ್ಬೋದು. ಒಂದಿನ ಹಚ್ಚಿದ್ರೆ ಆಗೋದಿಲ್ಲ, ನೀವು ವಾರಕ್ಕೆ ಒಂದು 2-3 ಡೇಸ್ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ನಾನಂತೂ ಮುಂಚೆ ಕಂಪಲ್ಸರಿಯಾಗಿ ಹಚ್ತಾಯಿದ್ದೆ. ಇದು ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಇತ್ತೀಚೆಗೆ ಸ್ವಲ್ಪ ಪಾಪು ನೋಡ್ಕೊಳ್ಳೋದು, ಇಬ್ಬರು ಮಕ್ಕಳು ನೋಡ್ಕೊಳ್ಳೋದೆ ಕೆಲಸದ ಬ್ಯುಸಿಲಿ ಇರ್ತೀನಿ ಅಂತ ನಾನು ಯಾವುದೂ ಸ್ಕಿನ್ ಕೇರನ್ನು ಮಾಡ್ತಾ ಇಲ್ಲ. ನಾನು ಬೇರೆ ಥರದ್ದೇನು ಕ್ರೀಮ್ಸ್ ಎಲ್ಲ ಅಪ್ಲೈ ಮಾಡೋದಕ್ಕೆ ಹೋಗೋದಿಲ್ಲ. ಫೇಸ್ ಪ್ಯಾಕ್ ಹಚ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಮೊದಲಿಗೆ ನಿಮ್ಮ ಸ್ಕಿನ್ನು ಯಾರಿಗೆಲ್ಲ ಇಚ್ಚಿಂಗ್ನೆಸ್ ಇರುತ್ತೆ ಮತ್ತು ಪರಪರೆ ಥರ ಬರ್ತಾ ಇರುತ್ತೆ, ಅದೆಲ್ಲ ಹೋಗಲಾಡಿಸುತ್ತೆ, ಶೈನಿಂಗ್ ಆಗಿರುತ್ತೆ. ತುಂಬ ರಫಾಗೆ, ಯಾರ್ದೆಲ್ಲ ರಫಾಗಿರುತ್ತೆ ನೋಡಿ, ಒಬ್ಬೊಬ್ರು ತುಂಬ ಫೇಸು ರಫ್ ಅನ್ನಿಸ್ತಾ ಇರುತ್ತೆ. ಯಾವುದೇ ಕ್ರೀಮ್ ಹಚ್ಚಿದ್ರು ಸಹಿತ ಫೇಸು ಸ್ಕಿನ್ ಸ್ವಲ್ಪ ರಫ್ ಅನ್ನಿಸ್ತಾ ಇರುತ್ತೆ. ಅದು ತುಂಬ ಸಾಫ್ಟಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ಖಂಡಿತವಾಗಿ ಟ್ರೈ ಮಾಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ ನಿಮಗೂ ಸಹಿತ. ವಾರದಲ್ಲೇ ಒಂದು 3 ದಿನ ಹಚ್ಚಿದ್ರೆ ಸಾಕು, 3 ದಿನ ಇಲ್ಲ 2 ಡೇಸ್ ಹಚ್ಚಿದ್ರೆ ಸಾಕು. ಕಂಪಲ್ಸರಿಯಾಗಿ ಹಚ್ತಾ ಬನ್ನಿ. ಒಂದು ತಿಂಗಳಿಗೆ ಎಷ್ಟು ಚೆನ್ನಾಗಿ ಗ್ಲೋನೆಸ್ಸಾಗಿ ಕಾಣ್ತೀರಾ, ಶೈನಿಂಗಾಗಿ ನೋಡೋದಕ್ಕೆ ಫೇಸು ಒಂಥರ ಪಳಪಳ ಅಂತ ಅನ್ನಿಸ್ತಾ ಇರುತ್ತೆ, ಆ ಗ್ಲೋನೆಸ್ಸೇ ಒಂಥರ ಚೆನ್ನಾಗಿ ಕಾಣ್ತಾ ಇರುತ್ತೆ. ನಾನು ಮನೇಲೇ ಫೇಸ್ ಪ್ಯಾಕನ್ನು ನ್ಯಾಚುರಲಾಗಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಟ್ರೈ ಮಾಡಿ, ನಿಮಗೆ ಇಷ್ಟ ಆಗ್ಬೋದು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಬೇರೆ ಬೇರೆ ಥರದ್ದೆಲ್ಲ ಮಾಡ್ತಾ ಇರ್ತೀನಿ. ಕಡಲೆ ಹಿಟ್ಟಿಗೆ ಸ್ವಲ್ಪ ಮೊಸರನ್ನು ಸಹಿತ ನಿಂಬೆಹಣ್ಣೆಲ್ಲ ಹಾಕಿ ಮಾಡ್ತಾ ಇರ್ತೀನಿ. ಇನ್ನು ಮುಂದೆ ನಾನು ಸ್ಕಿನ್ ಕೇರ್ ತೋರಿಸಿ ಅಂದರೆ ನೀವು ನೋಡೋದಿಲ್ಲ ಅಂತ ಯಾವುದೂ ಸ್ಕಿನ್ ಕೇರ್ ತೋರಿಸೋದಿಲ್ಲ. ಇನ್ನು ಮುಂದೆ ಸ್ಕಿನ್ ಕೇರ್ ಸಹಿತ ತೋರಿಸೋಣ ಫ್ರೆಂಡ್ಸ್. ಬನ್ನಿ ಇವಾಗ ಪಾಪು ನೋಡಿ, ಏನಮ್ಮ ಇವಾಗ ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ ಫ್ರೆಂಡ್ಸ್.
ಮಾತಾಡ್ದು ಕಟ್ಬಿಟ್ಟಿದ್ದಾಳೆ ಅಲ್ವಾ ನಮ್ಮ? ಹ್ಞೂ, ಹಗ್ಗು ಹಗ್ಗು ಅಂತ ಏನೇನೋ ಮಾತಾಡ್ತಾ ಇರುತ್ತೆ. ಹ್ಞೂ ಹ್ಞೂ ನಿಧಾನ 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 ನಿಧಾನ. ಹಾಂ, ಏನಮ್ಮ ಚಿನ್ನಿ? ಹಾಂ, ಹಗ್ಗು ಅನ್ನಮ್ಮ, ಹಗ್ಗು ಅನ್ನಮ್ಮ, ಒಂದ್ಸರಿ ಹಗ್ಗು ಅನ್ನಮ್ಮ, ಹಗ್ಗು ಹಗ್ಗು ಅನ್ನಮ್ಮ, ಹಗ್ಗು ಅನ್ನಮ್ಮ. ಏನಮ್ಮ? ಹಾಂ, ಹಗ್ಗು ಅನ್ನಮ್ಮ, ಹಗ್ಗು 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 ಅಂತೀಯಲ್ಲ ಅನ್ನಮ್ಮ, ಹಗ್ಗ. ಓಕೆ ಫ್ರೆಂಡ್ಸ್, ಇನ್ಮೇಲೆ ನಮ್ಮ ಪಾಪಗೊಂದು ನಿಕ್ ನೇಮ್ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಆಸೆ ಇವಳಿಗೆ ಅದು ಇಡಬೇಕು ಅಂತ. ನನ್ನ ಹಸ್ಬೆಂಡ್ಗೂ ಹೇಳಿದೆ, ಹಾಂ ಬೇಡ ಕಣಮ್ಮ ಅಂತ ಹೇಳ್ತಾಯಿದ್ದು. ನನಗೆ ಇಷ್ಟ ಫ್ರೆಂಡ್ಸ್, ಆಯಿತು ಅಂತ ಹೇಳಿದ್ದಾರೆ. ಹಾಂ, ಇನ್ಮೇಲೆ ಪಾಪಗೂ ಸಹಿತ ನಿಕ್ ನೇಮ್ ಇಡ್ತೀನಿ ಫ್ರೆಂಡ್ಸ್. ಒಂಥರ ಡಿಫ್ರೆಂಟಾಗಿದೆ, ಹಾಂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓ ಓ ಓ, ಎಷ್ಟು ಬಾಯ್ ಏನಮ್ಮ. ಯಾವುದಪ್ಪ ಅದು ನಿಕ್ ನೇಮ್ ಅಂತ ಹೇಳೋದಾದರೆ ಫ್ರೆಂಡ್ಸ್, ಆ ಚಿಂಟು ಟಿವಿಲಿ ಬರುತ್ತೆ ನೋಡಿ ಡೋರಾ ಅಂತ. ಆ ಡೋರಾ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಎಲ್ಲದೂ ಸಹಿತ ಕಂಡುಹಿಡಿಯುತ್ತಾಳೆ ನೋಡಿ, ಅದು ತುಂಬ ಇಷ್ಟ. ಅದು ಕಂಡ್ರೆ ನನಗೆ ಒಂಥರ ಫೇವ್ರೇಟ್ ಅಂತಲೇ ಹೇಳ್ಬೋದು ಚಿಂಟಿ ಟಿವಿಲಿ. ಏನೇನೋ ಮಾತಾಡ್ತಾ ಇದ್ದಾಳೆ, ಓಹ್ ನಗಾಡ್ತಿದ್ದೀಯನವ? ಏ ಚಿನ್ನಿ,
ಯಶಿಕದು ಹೇಳಂಗೆ.
ಏನು? ಹಾಂ, ಡೋರಾ ಅಂತ ಹೆಸರಿಡೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ನನಗೆ ತುಂಬ ಇಷ್ಟ ಡೋರಾ ಡೋರಾ ಅಂತ ಕರೆಯೋದಕ್ಕೆ ಇಷ್ಟ ಆಗುತ್ತೆ. ಡೋರಾ ಅಂದರೆ ದೇವರು ಇಟ್ಟಿರೋ ಹೆಸರಂತೆ. ಅದು ಮೀನಿಂಗ್ ಎಲ್ಲ ನೋಡಿದೆ ನಾನು ಗೂಗಲಲ್ಲಿ ಸರ್ಚ್ ಮಾಡಿ, ದೇವರೇ ಇಟ್ಟಿರೋ ಹೆಸರಂತೆ ಅದು. ಮೀನಿಂಗ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ಡೋರಾ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೆ ನಿಕ್ ನೇಮು ಇನ್ಮೇಲೆ ಪಾಪು ಹೆಸ್ರದು ಡೋರಾ ಅಂತ ಹೆಸರಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಈ ನೇಮು? ಕರೆಕ್ಟಾಗಿ ಪಾಪುಗೆ ಸೂಟ್ ಆಗುತ್ತೆ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಾನೇನು ಡೋರಾ ಡೋರಾ ಅಂತ ಕರೆಯೋದಕ್ಕೆ ಇಷ್ಟ ಆಗ್ತಾ ಇರುತ್ತೆ. ಮೊದಲನೇ ಅವಳು ಹುಟ್ಟಿದ ದಿನದಲ್ಲೇ ಸಹಿತ ನನಗೆ ಡೋರಾ ಅಂತ ಕರಿಬೇಕು ಅಂತ ಆಸೆ ಆಗ್ತಾ ಇತ್ತು. ನಮ್ಮ ಮನೆಯವರೆಲ್ಲರೂ ಸಹಿತ ಇದೇನು ಡೋರಾ ಡೋರಾ ಬೇಡ ಕಣಮ್ಮ ಅಂತ ಹೇಳ್ತಾಯಿದ್ರು. ಇನ್ಮೇಲೆ ನಾನು ಡೋರಾ ಅಂತಲೇ ಪಾಪುಗೆ ಈ ನಿಕ್ ನೇಮನ್ನು ಹೇಳ್ತೀನಿ ಫ್ರೆಂಡ್ಸ್. ನಾಮಕರಣದಲ್ಲಿ ಮಾತ್ರ ಯಾವ ಅಕ್ಷರ ಬಂದಿರುತ್ತೆ ನೋಡಿ ಅದು ಹೆಸರಿಡ್ತೀನಿ. ಮಾಮೂಲಿ ಮನೇಲಿ ಕರೆಯೋದು ಮಾತ್ರ ಡೋರಾ ಅಂತ ಕರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಅಲ್ವಾ ನಮ್ಮ? ನಾಳೆಯಿಂದ ಕರಿತೀನಿ. ಡೋರನ ನೀನು? ಹಾಂ, ಬಾಯ್ಲಿ. ಡೋರನ ನೀನು? ಹಾಂ, ಡೋರನ? ಹ್ಞೂ, ಡೋರನ ಡೋರನ. ಓಕೆ ಫ್ರೆಂಡ್ಸ್, ಹೇಗಿದೆ ನೇಮು ತಿಳಿಸಿ. ಡೋರಾ ನೇಮು ಮೀನಿಂಗ್ಫುಲ್ಲಾಗಿ ತುಂಬಾ ಚೆನ್ನಾಗಿದೆ ಡೋರಾ ಅನ್ನೋದು, ಅದಕ್ಕೆ ಹೆಸರಿಕ್ಕಿದ್ದೀನಿ. ಓಕೆ, ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪಾಪುಗೆ ಇನ್ಮೇಲೆ ಆಟ ಆಡಿಸ್ಬೇಕು. ಆಲ್ಮೋಸ್ಟ್ 1 o'clock ಆಗ್ತಾ ಬರ್ತಾ ಇದೆ. 3 ಗಂಟೆ ಮಲ್ಕೊಂಡ್ಬಿಡ್ತಾಳೆ ಅವಳು. ಆಟ ಆಡಿಸಿ ಸ್ವಲ್ಪ ವಾಕಿಂಗ್ ಮಾಡಬೇಕು. ಅವಳ ಜೊತೆ ವಾಕಿಂಗ್ ಮಾಡಿದರೆ ಹಿಂಗೆ ಹೆಂಗಮ್ಮ ವಾಕ್ ಮಾಡೋದು ಅಮ್ಮ?
ಯಶಿಕದ ಹೆಸರು ಹೇಳಮ್ಮಿ.
ಏನಮ್ಮ? ಹಾಂ, ಹಿಂಗೆ ವಾಕಿಂಗ್ ಮಾಡ್ಕೊಂಡು ಆರಾಮ್ಸೆಗೆ ಪಾಪು ಜೊತೆ ಆಟ ಆಡ್ಕೊಂಡು ಇರಬೇಕು. ಇವಾಗ ವಾಕ್ ಮಾಡ್ತಾಯಿದ್ರೆ ಏನೇನಾರು ನೋಡ್ಕೊಳ್ತಾ ಸುಮ್ಮನೆ ಇರ್ತಾಳೆ ಫ್ರೆಂಡ್ಸ್. ಓಕೆ, I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, good night. Like ಮಾಡೋದನ್ನು ಮಾತ್ರ ಮರಿಬೇಡಿ. Love you all. ನಡಿ ಪಚ್ಚಳನ.